ಈಕೆ ಶ್ರಮ ಏವ ಜಯತೆ ಎಂಬ ಉಕ್ತಿಯಲ್ಲಿ ನಂಬಿಕೆ ಇಟ್ಟಾಕೆ. ಕ್ರಿಯಾಶೀಲತೆಗೆ ಹೆಸರಾಗಿರುವ ಈ ಮಹಿಳೆ ತನ್ನ ಇತರ ಉತ್ಕಟ ಭಾವನೆಗಳೊಂದಿಗೆ ಆ ಪ್ರತಿಭೆಯನ್ನೂ ಪೋಷಿಸುತ್ತಿರುತ್ತಾಳೆ. ಜವಾಬ್ದಾರಿಯುತ ನಡವಳಿಕೆಗೆ ಮತ್ತು ಶಿಸ್ತಿಗೆ ಹೆಸರಾದ Virgo ಮಹಿಳೆ ತಾಳ್ಮೆಯ ವಿಚಾರದಲ್ಲೂ ಪ್ರಸಿದ್ಧಳು. ಕರುಣಾಮಯಿ ಎಂದೇ ಗುರುತಿಸಬಲ್ಲದಾದಂತಹ ಈ ಕನ್ಯಾಮಣಿ ಮುಲಾಜಿಲ್ಲದೆ ಟೀಕೆಯನ್ನು ಮಾಡುವವಳಾಗಿರುತ್ತಾಳೆ. ತಪ್ಪನ್ನು ತಪ್ಪೆಂದೇ ಮುಖಕ್ಕೆ ಮುಲಾಜಿಲ್ಲದೆ ಹೇಳುವ ನೇರ ನುಡಿಯ ಈ ಮಹಿಳೆ ಓರ್ವ ಹಠಮಾರಿ ಕೂಡ. ಯಾವುದೇ ವಿಚಾರವನ್ನು ಅತಿಯಾಗಿ ಆಲೋಚಿಸಿ ತನ್ನ ನೆಮ್ಮದಿ ಹಾಳು ಮಾಡಿಕೊಳ್ಳಲು ಸದಾ ಸಿದ್ಧವಾಗಿರುವ ಈಕೆ ಅಳೆದು ತೂಗಿ ನಿರ್ಧಾರ ಮಾಡುವಲ್ಲಿ ನಿಸ್ಸೀಮಳು. ಅಷ್ಟು ಸುಲಭವಾಗಿ ಯಾರಿಗೂ ಒಲಿಯದ Virgo ಮಹಿಳೆ ಗಾಢ ಮತ್ತು ಅರ್ಥಪೂರ್ಣ ಸಂಬಂಧಗಳಲ್ಲಿ ಮಾತ್ರ ನಂಬಿಕೆ ಇಟ್ಟವಳು. ತನ್ನ ಸಂಗಾತಿಯ ವೃತ್ತಿ, ಬುದ್ಧಿವಂತಿಕೆ, ಸ್ಥಾನಮಾನಗಳಲ್ಲಿ ತನ್ನ ಸುಖವನ್ನು ಕಾಣುವ ಈಕೆ ಪ್ರಣಯದಲ್ಲಿ ದೈಹಿಕ ಆಸಕ್ತಿಗಳ ಕಡೆ ಗಮನ ಕೊಡುವುದು ಕಡಿಮೆ. ಹಣದ ಮೋಹಕ್ಕೆ ಎಂದೂ ಬಲಿಯಾಗದ ಈಕೆ ಗೌರವಯುತ ಜೀವನದಲ್ಲಿ ವಿಶ್ವಾಸ ಇಟ್ಟವಳು. ಯಾವುದನ್ನು ಅಷ್ಟೊಂದು ಸುಲಭದಲ್ಲಿ ಇಷ್ಟಪಡದ ಈಕೆ ತಪ್ಪು ಕಂಡು ಹಿಡಿಯುವಲ್ಲಿ ಪರಿಣಿತಳು ಎಂಬ ವ್ಯಂಗ್ಯಕ್ಕೆ ಸ್ವತಃ ಒಳಗಾಗುವುದು ಈಕೆಯ ವ್ಯಕ್ತಿತ್ವದಲ್ಲಿರುವ ಒಂದು ದೋಷ. ಕೆಲವರಿಗೆ ಕಿರಿಕಿರಿ ಉಂಟು ಮಾಡುವುದರಲ್ಲಿ ಈಕೆಯದು ಎತ್ತಿದ ಕೈ ಆಗಿರುವುದರಿಂದ ಈಕೆಯು ಜನಪ್ರಿಯತೆಯ ಕೊರತೆಯನ್ನು ಅನುಭವಿಸುವುದು ಖಾತ್ರಿಯಾಗಿದೆ. ಇಂತಹ ಲೋಪಗಳನ್ನು ಬಿಟ್ಟರೆ ಸನ್ನಡತೆಯ ಸಾಕಾರ ಮೂರ್ತಿಯಾದ ಈಕೆ ಮೌಲ್ಯಯುತ ಜೀವನ ನಡೆಸಿ ಅಭಿನಂದನೀಯಳಾಗುತ್ತಾಳೆ.